21 ಕಂತು ಇಲ್ಲಿಯವರೆಗೆ 42,000 ರೂಪಾಯಿಯನ್ನು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ 1,24,00,000 ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ 21 ತಿಂಗಳ ಕಂತನ್ನು. ಇನ್ನು 2 ತಿಂಗಳ ಕಂತನ್ನು ಬಾಕಿ ಇದೆ, ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ.
ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ gruhalakshmiyojane ಪ್ರಾರಂಭ ಆದಾಗಿಂದ ಇವತ್ತಿನವರೆಗೂ ಕೂಡ ಅದು ಸುದ್ದಿನಲ್ಲೇ ಇದೆ. ಯಾಕೆಂದರೆ ಈ ಸುದ್ದಿ ನಿಲ್ಲಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ಪ್ರತಿ ತಿಂಗಳು ಕೂಡ ಈ ಗೃಹಲಕ್ಷ್ಮಿಯರ ಖಾತೆಗೆ 2,000 ರೂಪಾಯಿ ಹಣ ಬರ್ತಾ ಇರಬೇಕು. ಅದು ಸರಿಯಾಗಿ ಬರ್ತಾ ಇದೆ ಅಂದರೆ ಯಾರು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಯಾವುದೇ ಹೆಣ್ಮಕ್ಳು ಕೂಡ ಬ್ಯಾಂಕಿನ ಮುಂದೆ ಹೋಗಿ ಕ್ಯೂ ನಿಂತ್ಕೊಂಡು ಅಲಿಯೋದು, ವಿಚಾರಿಸೋದು ಏನು ಮಾಡಲ್ಲ. ಪ್ರತಿ ತಿಂಗಳು ವ್ಯವಸ್ಥಿತವಾಗಿ ದುಡ್ಡು ಬರ್ತಾ ಇದೆ ಅಂದ್ಕೊಂಡು ಸುಮ್ಮನಾಗ್ತಾರೆ. ಯಾವಾಗ ಇದು ವ್ಯವಸ್ಥಿತವಾದ ರೀತಿಯಲ್ಲಿ ಬರೋದಿಲ್ವೋ ಅವಾಗ ಜನ ಹೊರಗಡೆ ಬರ್ತಾರೆ, ಬಾಯಿ ತೆಗಿತಾರೆ, ಈ ಯೋಜನೆ ಸರಿ ಇಲ್ಲ, ಇದರಲ್ಲಿ ನಮಗೆ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ, ನಮ್ಗೆ ಇಷ್ಟು ತಿಂಗಳಿಂದ ಬಂದಿಲ್ಲ, ಅಷ್ಟು ತಿಂಗಳಿಂದ ಬಂದಿಲ್ಲ ಅಂತ ಅನ್ನೋದಕ್ಕೆ ಶುರು ಮಾಡ್ಕೋತಾರೆ. ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಇದುವರೆಗೂ 21 ಕಂತಿನ ಹಣವನ್ನು ಕೊಟ್ಟಿದ್ದೀವಿ ಅಂತ. ಅದು ಖಂಡಿತ ನಿಜ ಸ್ನೇಹಿತರೆ. ಯಾಕೆಂದರೆ 2023ರ ಜುಲೈ ತಿಂಗಳಲ್ಲಿ ಅರ್ಜಿಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಗಸ್ಟ್ ತಿಂಗಳಿನಲ್ಲಿ ಮೊದಲನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಜುಲೈ ತಿಂಗಳಿಗಿಂತ ಮೊದಲು ಯಾರೂ ಅರ್ಜಿನೂ ಹಾಕಿಲ್ಲ, ಅದಕ್ಕೂ ಮುಂಚೆ ಯಾವುದೇ ಹಣನೂ ಕೂಡ ಬಂದಿಲ್ಲ. ಆಗಸ್ಟ್ ತಿಂಗಳಿನಿಂದ ಮೊದಲನೇ ಕಂತಿನ ಹಣ ಬಂದಿದೆ. ಆದರೆ ಎಷ್ಟು ಜನಕ್ಕೆ ಬಂದಿದೆ ಅನ್ನೋದು ಸೆಕೆಂಡ್ರಿ. ಏಕೆಂದರೆ ಪ್ರಾರಂಭದಲ್ಲಿ ಇವಾಗ ಏನು ಎಷ್ಟು ಜನ ತಗೋತಿದ್ದಾರೋ ಅಷ್ಟು ಫಲಾನುಭವಿಗಳು ಅರ್ಜಿ ಹಾಕಿರಲಿಲ್ಲ. 1,000, 2,000, 10,000, 50,000 ಏನೋ ಸ್ವಲ್ಪ ಕಡಿಮೆ ಜನ ಹಾಕಿದರೆ. ಯಾಕೆಂದರೆ ಅವಾಗೆಲ್ಲ ಸ್ವಲ್ಪ ಸರ್ವರ್ ಸಮಸ್ಯೆ ಇರುತ್ತೆ, ಕೆಲವರಿಗೆ ದಾಖಲಾತಿಗಳ ಕೊರತೆ ಇರುತ್ತೆ. ಹಂಗಾಗಿ ಸ್ವಲ್ಪ ಜನ ಹಾಕಿದ್ರು. ಎಷ್ಟೇ ಜನ ಹಾಕಿದ್ರು ಕೂಡ ಎಲ್ಲರೂ ಹಾಕಿದರೆ ಎಲ್ರಿಗೂ ದುಡ್ಡು ಕೊಟ್ಟಿರೋರು. ಆದರೆ ಹಾಕದೇ ಇರೋದು ನಮ್ಗಳ ತಪ್ಪಾಗಿರುತ್ತೆ. ಆದರೆ ಮೊದಲನೇ ಕಂತಿನ ಹಣವನ್ನು ಒಬ್ಬರೇ ಒಬ್ಬರು ಅರ್ಜಿ ಹಾಕಿದ್ರು ಕೂಡ ಅವರಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದು ಮೊದಲನೇ ಕಂತಿನ ಹಣ ಕೊಟ್ಟಿದ್ದೀವಿ ಅಂತಲೇ ಲೆಕ್ಕ ಬರುತ್ತೆ. ಹಾಗಾಗಿ ಇದುವರೆಗೂ ಕೂಡ 21 ಕಂತಿನ ಹಣ ಬಂದಿದೆ. ಅಂದರೆ 2025ರ ಏಪ್ರಿಲ್ ತಿಂಗಳಿನವರೆಗೂ ಲೆಕ್ಕ ಹಾಕಿದ್ರೆ 21 ಕಂತಿನ ಹಣ ಆಗುತ್ತೆ. ಹಾಗಾದರೆ ಇನ್ನು ಬರಬೇಕಾಗಿರೋ ಹಣ ಎಷ್ಟು ಅಂತಂದರೆ ಏಪ್ರಿಲ್ ಆದಮೇಲೆ ಮೇ, ಜೂನ್, ಜುಲೈ, ಆಗಸ್ಟು. ಈಗ ಸೆಪ್ಟೆಂಬರ್ ತಿಂಗಳು ನಡೀತಾ ಇದೆ. ಈ ತಿಂಗಳಿನ ಹಣವನ್ನು ಕೇಳಲಿಕ್ಕಾಗಲ್ಲ, ಯಾಕೆಂದರೆ ಒಂದು ತಿಂಗಳು ಕಳೆದ ಮೇಲೇ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ತಿಂಗಳಿನ ಹಣನ ಆ ತಿಂಗಳಲ್ಲೇ ಕೊಡೋಕ್ಕಾಗಲ್ಲ. ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಅಕ್ಟೋಬರ್ ತಿಂಗಳಲ್ಲಿ ಕೊಡ್ತೀವಿ ಈ ಥರ ಅಂತ ಹೇಳಿದ್ದಾರೆ. ಓಕೆ, ಅದು ಒಪ್ಕೋಬೇಕಾಗಿರೋಂಥ ವಿಷಯನೇ. ಆದರೆ ಇವಾಗ ಆಗಸ್ಟ್ ತಿಂಗಳವರೆಗೂ ಕೂಡ ಬಾಕಿ ಇರುವಂತಹ ಹಣ ಅಂದರೆ 8,000 ರೂಪಾಯಿ, 4 ಕಂತಿನ ಹಣ. ಆದರೆ ಲಕ್ಷ್ಮೀ ಮೇಡಮ್ ಅವ್ರು ಏನು ಹೇಳ್ತಿದ್ದಾರೆ, ಇನ್ನು 2 ಕಂತಿನ ಹಣ ಇದೆ, ಬಾಕಿ ಇರೋದು 2 ಕಂತಿನ ಹಣ ಮಾತ್ರ, 21 ಕಂತವರೆಗೂ ಇದುವರೆಗೂ ಕೊಟ್ಟಿದ್ದೀವಿ ಅಂತ ಅವರೇ ಹೇಳ್ತಿದ್ದಾರೆ. ಇನ್ನು ಇರೋದು 2 ಕಂತಿನ ಹಣ ಬಾಕಿ ಮಾತ್ರ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿ ಲೆಕ್ಕ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು 2 ಕಂತಿನ ಹಣ ಮಾತ್ರ ಅಂತ ಅದರಲ್ಲೂ ಅವರು ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಕೂಡ ಒಂದು ಕಡೆ ಹೇಳ್ತಾರೆ. ಸೆಪ್ಟೆಂಬರ್ ಅಕ್ಟೋಬರ್ ಅಂತ, ಅಕ್ಟೋಬರ್ ತಿಂಗಳು ಇನ್ನೂ ಬಂದೇ ಇಲ್ಲ.
ಆಲ್ರೆಡಿ ಅಡ್ವಾನ್ಸ್ ಆಗಿ ಆ ತಿಂಗಳನ್ನು ಸೇರಿಸ್ಕೊಂಡು ಹೇಳ್ತಾರೆ. ಓಕೆ, ಅದನ್ನು ಬಿಟ್ಬಿಟ್ರು ಕೂಡ ಆಗಸ್ಟ್ ಸೆಪ್ಟೆಂಬರ್ ಅಂತ ಹೇಳಿದ್ರು ಕೂಡ ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಕೂಡ ಈ ತಿಂಗಳಲ್ಲಿ ಕೊಡೋದಿಲ್ಲ. ಹಾಗಾಗಿ ಎರಡು ಕಂತಿನ ಹಣ ಅಂತಂದರೆ ಏಪ್ರಿಲ್ ಕೊಟ್ಟಿದ್ದಾರೆ, ಮೇ ಮತ್ತು ಜೂನ್ ತಿಂಗಳಿನ ಹಣ ಆಗುತ್ತೆ. ಆದರೆ ಇನ್ನೆರಡು ಕಂತಿನ ಹಣವನ್ನು ಯಾರು ಕೊಡೋದು? ಈಗ ಸುಮಾರು ಎಷ್ಟು ಲಕ್ಷಾಂತರ ಜನ ಇದಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ, ಪ್ರತಿ ತಿಂಗಳು ದುಡ್ಡನ್ನು ತಗೋತಿದ್ದಾರೆ. ಎಷ್ಟು ಲಕ್ಷ ಜನ ಹಾಕಿದ್ದಾರೆ, ಎಷ್ಟು ಲಕ್ಷ ಜನ ತಗೋತಿದ್ದಾರೆ ಅನ್ನೋದು ನಿಖರವಾಗಿ ಗೊತ್ತಿಲ್ಲ. ಯಾಕೆಂದರೆ ಪ್ರತಿ ತಿಂಗಳು ಕೆಲವೊಂದಷ್ಟು ರಿಜೆಕ್ಟ್ ಆಗಿರ್ಬೋದು, ಮತ್ತು ಪ್ರತಿ ತಿಂಗಳು ಇದುವರೆಗೂ ಕೂಡ ಅರ್ಜಿಯನ್ನು ಹಾಕುವಂಥವ್ರು ಇದ್ದೇ ಇದ್ದಾರೆ, ಹಾಕ್ತಾನೆ ಇದ್ದಾರೆ, ಅವ್ರಿಗೂ ಕೂಡ ದುಡ್ಡು ಬರ್ತಾ ಇರುತ್ತೆ. ಹಂಗಾಗಿ ಸುಮಾರು ಒಂದು 10 ಲಕ್ಷ ಜನ ಅಂತಲೇ ಅಂದ್ಕೊಳ್ಳಿ, ಕಡಿಮೆ ಒಂದು 10 ಲಕ್ಷ ಜನ ಹಾಕಿದ್ದಾರೆ ಅಂತಲೇ ಅಂದ್ಕೊಳ್ಳಿ. ಒಂದು ತಿಂಗಳಿಗೆ 10 ಲಕ್ಷ ಇಂಟು 2,000 ಅಂತ ಹಾಕಿದ್ರೆ ಎಷ್ಟು ದುಡ್ಡಾಯಿತು ಲೆಕ್ಕ ಹಾಕ್ಕೊಳ್ಳಿ. ಹಂಗಾಗಿ ಅದು 2 ತಿಂಗಳಿಗೆ ಕನ್ವರ್ಟ್ ಮಾಡ್ಕೊಳ್ಳಿ, ಆವಾಗ ಎಷ್ಟು ಕೋಟಿ ಆಗುತ್ತೆ, 2 ತಿಂಗಳಿಗೆ ಎಷ್ಟು ಕೋಟಿ ಆಗುತ್ತೆ ಅಷ್ಟು ದುಡ್ಡನ್ನು ಇವರು ಯಾಕೆ ಸುಳ್ಳು ಹೇಳ್ತಿದ್ದಾರೆ, ಅದು ಏನಾಗ್ತಿದೆ? ಇದುವರೆಗೂ ಬರಬೇಕಾಗಿರೋದು 4 ಕಂತಿನ ಹಣ, ಆದರೆ ಅವ್ರು ಹೇಳ್ತಾ ಇರೋದು 2 ಕಂತಿನ ಹಣ ಅಂತ ಮಾತ್ರ. ಹಾಗಾದರೆ ಇನ್ನು 2 ಕಂತಿನ ಹಣ ಏನಾಯಿತು? ಈಗ ಸರ್ಕಾರದಲ್ಲಿ MLAಗಳಾಗಲಿ ಅಥವಾ MPಗಳಾಗಲಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಯಾರೇ ಒಬ್ಬರು ಅಧಿಕಾರಕ್ಕೆ ಬಂದ್ರೂ ಕೂಡ ಅವರಿಗೆ ಸಹಾಯಕರಾಗಿ PA ಅಂತ ಒಬ್ಬರನ್ನ ನೇಮಿಸ್ತಾರೆ. ಈ ನಾವು ಯಾರಾದರೂ ಒಬ್ಬರು MLAನೋ MPನೋ ಏನೋ ಒಂದು ಆಯಿತು ಅಂದರೆ ಎಷ್ಟೋ ಜನ ಓದಿರೋರೇ ಇದಕ್ಕೆ ಬರಬೇಕಂತೇನಿಲ್ಲ, ವಿದ್ಯೆ ಇರೋರೇ ಬರಬೇಕು ಅಂತ ಏನಿಲ್ಲ. ನಮ್ಮ ಕಾನೂನಲ್ಲಿ ಬುದ್ಧಿ ಇರೋರು ಕೂಡ ಬರ್ಬೋದು, ರಾಜ್ಯನ ಆಡಳಿತ ಮಾಡ್ಬೋದು ಅಂತ ಇದೆ. ಹಾಗಾಗಿ ಅವ್ರಿಗೆ ಎಜುಕೇಷನ್ ನಾಲೆಡ್ಜ್ ಇರೋದಿಲ್ಲ, ಆದರೆ ತಲೆಯಲ್ಲಿ ಬುದ್ಧಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ರಾಜಕೀಯಕ್ಕೆ ಬರ್ತಾರೆ, ಗೆಲ್ತಾರೆ, ಜನಗಳ ಸೇವೆನ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಯಾವ ರೀತಿ ಭಾಷಣ ಮಾಡಬೇಕು, ಎಲ್ಲಿ ಏನು ಹೇಳಬೇಕು, ಯಾವುದ್ರ ಬಗ್ಗೆ ತೀರ್ಮಾನ ತಗೋಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಸರಿಯಾಗಿ ಐಡಿಯಾ ಇಲ್ಲ ಅಂತಂದಾಗ ಏನಾಗುತ್ತೆ, ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂದಾಗ ಅವ್ರಿಗೆ ಸಹಾಯಕರಾಗಿ ಯಾರನ್ನು ನೇಮಿಸ್ತಾರೋ ಅವರನ್ನ ಮಾತ್ರ ಒಳ್ಳೆ ಗ್ರ್ಯಾಜುಯೇಟೆಡ್ ಪರ್ಸನ್ನೇ ನೇಮಿಸಿರ್ತಾರೆ. ಚೆನ್ನಾಗಿ ಓದೋಕ್ಕೆ ಬರೆಯೋಕ್ಕೆ ಮತ್ತು ಭಾಷೆಗಳೆಲ್ಲ ಬರೋ ಅಂಥ ವ್ಯಕ್ತಿಗಳನ್ನೇ ನೇಮಿಸಿರ್ತಾರೆ. ಈಗ ಲಕ್ಷ್ಮೀ ಮೇಡಮ್ ಅವ್ರಿಗೇನೋ ಗೊತ್ತಾಗ್ತಿಲ್ಲ, ಅವ್ರೇನೋ ಹೇಳ್ತಿದ್ದಾರೆ ಅಂತಂದರೆ ಅವ್ರ ಸಹಾಯಕರಾಗಿ ಇರೋಂಥವ್ರಾದರೂ ಕೂಡ ಅವ್ರಿಗೆ, ಮೇಡಮ್ ಇದುವರೆಗೂ 21 ಕಂತು ಹಾಕಿದ್ದೀವಿ, ಇನ್ನು ಬಾಕಿ ಇರುವಂಥದ್ದು 2 ಕಂತಲ್ಲ, ಇನ್ನು 4 ಕಂತಿನ ಹಣವನ್ನು ಹಾಕಬೇಕಾಗಿದೆ ಅಂತ ಅವರಾದರೂ ಕೂಡ ಅವ್ರಿಗೆ ಹೇಳ್ಬೋದಾಗಿತ್ತು. ಅವ್ರುಗಳು ಕೂಡ ಯಾಕೆ ಈ ಪ್ರಯತ್ನನ ಮಾಡ್ತಾ ಇಲ್ಲ? ಅಥವಾ ಈ ಸಿದ್ದರಾಮಯ್ಯನವರಾದ್ರೂ ಕೂಡ ಯಾಕೆ ಲಕ್ಷ್ಮೀ ಮೇಡಮ್ ಅವ್ರು ಹೇಳ್ತಾರೆ ಈ ಸುಳ್ಳಿನ ಕಡೆ ಗಮನವನ್ನು ಕೊಡ್ತಾ ಇಲ್ಲ, ಜನಗಳನ್ನು ಯಾಕೆ ಈ ರೀತಿ ಯಾಮಾರಿಸ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಮುಖ್ಯಮಂತ್ರಿಗಳ ಮೇಲೆ ಜನಗಳಿಗೆ ನಂಬಿಕೆ ಇದೆ, ಆ ನಂಬಿಕೆ ಮೇಲೆ ಜನಗಳು ಓಟ್ ಹಾಕಿರ್ತಾರೆ. ದಯವಿಟ್ಟು ಸ್ವಲ್ಪನಾದರೂ ಕೂಡ ಈ ಒಂದು ಸಚಿವರು ಏನಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಅವ್ರು ಹೇಳ್ತಾರೋ ಮಾತಿನ ಕಡೆ ಮತ್ತು DK Shivakumar sir ಅಥವಾ ಸಿದ್ದರಾಮಯ್ಯ ಸರ್ ಅವರು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಈ ಒಂದು ವ್ಯವಸ್ಥೆನ ಸರಿ ಮಾಡಬೇಕು. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಇದುವರೆಗೂ ಬರಬೇಕಾಗಿರೋದಿನ 4 ಕಂತಿನ ಹಣ ಅಂತ, ಇವರು ಮಾತ್ರ 2 ಕಂತಿನ ಹಣ ಅಂತ ಹೇಳ್ತಿದ್ದಾರೆ. ಒಂದೊಂದು ಸಲ ಇವರೇ ಹೇಳ್ತಾರೆ ಒಂದು ತಿಂಗಳಿಗೆ 2200, 2400, 2600 ಕೊಡ್ತೀವಿ ಅಂತ. ತಿಂಗಳಿಗೆ ಎಷ್ಟು ಕೊಡ್ತಿದ್ದೀವಿ ಅನ್ನೋದು ಅವ್ರಿಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಚುನಾವಣೆಗೂ ಮುಂಚೆಯಿಂದನೂ ಪ್ರಚಾರ ಮಾಡ್ತಾನೆ ಇದ್ದಾರೆ, 2000 ರೂಪಾಯಿ ಅಂತ. ಇವತ್ತಿಗೂ ಕೂಡ ಅವರು 2400, 2600 ತಿಂಗಳು ಕೊಡ್ತೀವಿ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಯಾವುದೋ ಒಂದು ಕ್ರಿಕೆಟ್ ಮ್ಯಾಚನ್ನು ಮತ್ತೆ ಸೂಪರ್ ಓವರ್ ಮಾಡಿಬಿಟ್ರು, 20-20 ಓವರ್ ಪೂರ್ತಿ ಆಡಿಸ್ಬಿಟ್ರು ಅಂತ ಒಂದು ಕಡೆ ಹೇಳ್ತಾರೆ. ಅವ್ರು ಹೇಳಿದ್ದಂಥ ಮ್ಯಾಚ್ ಯಾವ ಸೂಪರ್ ಓವರ್ ಕೂಡ ಆಗಿರಲಿಲ್ಲ, ಒಂದೇ ಹಂತದಲ್ಲಿ ಮ್ಯಾಚ್ ಮುಕ್ತಾಯ ಕೂಡ ಆಗೋಗಿತ್ತು. ಆದರೆ ಯಾಕೆ ಅಂತ ಒಂದು ಸುಳ್ಳನ್ನು ಅವ್ರು ಹೇಳಿದ್ರು? ಇಡೀ ಕರ್ನಾಟಕದ ಜನ ಯಾರು ಕೂಡ ಕ್ರಿಕೆಟ್ ನೋಡೋದಿಲ್ಲ, ಇವರೊಬ್ಬರೇ ಕ್ರಿಕೆಟ್ ನೋಡೋದು ಅಂತ ಅಂದ್ಕೊಂಡು ಜನಗಳನ್ನ ನಂಬ್ಸಕ್ಕೆ ಆ ರೀತಿ ಹೇಳಿದ್ರ ಅದಂತೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ವರ್ಷಕ್ಕೆ ಎಷ್ಟು ದಿನ ಅಂತ ಕೇಳಿದ್ರೆ ಅದು ಸರಿಯಾಗಿ ಗೊತ್ತಿಲ್ಲ. 354 ಅಂತಾರೆ, 64 ಅಂತಾರೆ, ಅದು ಕೂಡ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ಈ ಥರದಲ್ಲಿ ವ್ಯವಸ್ಥೆ ಇತ್ತು ಅಂತಂದರೆ ಜನಗಳಿಗೆ ವ್ಯವಸ್ಥಿತವಾಗಿ ಈ ಹಣ ಯಾವ ರೀತಿ ತಲುಪುತ್ತೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಅವ್ರು ಏನು ಮಾತಾಡ್ತಾರೋ ಅದನ್ನು ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ, ಎಲ್ಲರೂ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆದರೆ ಯಾರೂ ಕೂಡ ಅಲ್ಲಿ ಹೋಗಿ ಕೇಳೋಕ್ಕೆ ಸಾಧ್ಯವಾಗೋದಿಲ್ಲ. ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬರಬಾರ್ದು, ಜನ ಸರ್ಕಾರದ ವಿರುದ್ಧ ಮಾತಾಡಬಾರ್ದು, ಬೈಕೋಬಾರ್ದು ಅಂತಂದರೆ ಈ ವ್ಯವಸ್ಥೆ ಸರಿಯಾಗಿ ಆಗಬೇಕು. ಈ ಬಡವರಿಗೆ ಏನು ಕೊಡ್ತಿದ್ದಾರೋ ಖಂಡಿತ ತುಂಬ ಜನಕ್ಕೆ ಇದು ಉಪಯೋಗ ಆಗುತ್ತೆ, ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋತಾರೆ. ಪ್ರತಿ ತಿಂಗಳು 1,500-2,000 ರೂಪಾಯಿ ಸ್ಕೂಲ್ ಫೀಸ್ ಕಟ್ಟೋದಿದ್ರೆ ಪ್ರತಿ ತಿಂಗಳು ಅದನ್ನು ಕಟ್ಟೋದಕ್ಕೋಸ್ಕರನಾದರೂ ಕೂಡ ಜನ ಇದನ್ನು ಉಪಯೋಗಿಸ್ಕೊತಾ ಇರ್ತಾರೆ, ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಕೊಡಬೇಕು. ಇದುವರೆಗೂ ಬಾಕಿ ಏನು ಉಳಿಸ್ಕೊಂಡಿದ್ದಾರೋ, 4 ಕಂತಿನ ಹಣ ಏನು ಬಾಕಿ ಇದೆಯೋ ಅಷ್ಟು ಹಣವನ್ನು ಕೂಡ ಹಾಕಬೇಕು. ಆಮೇಲೆ 4 ತಿಂಗಳಿಂದ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತಂದರೆ ಏನು ಹೇಳಬೇಕು? ಈ ತಿಂಗಳಿಂದ ನೆಕ್ಸ್ಟ್ ತಿಂಗಳಂತಾರೆ, ಆಯಿತು, ಅದರಲ್ಲೂ ಒಂದು ತಿಂಗಳು ಮುಂದಕ್ಕೆ ಹೋಯ್ತು ಅಂದ್ರೂ ತೊಂದರೆ ಇಲ್ಲ. 4 ತಿಂಗಳು ಬಾಕಿ ಇದೆ. ಕೇಳೋರು ಹೇಳ್ತಾರೆ ಯಾವುದೇ ಸಮಸ್ಯೆ ಇಲ್ಲ, ವ್ಯವಸ್ಥಿತವಾಗಿ ಕೊಡ್ತಾ ಇದ್ದೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಎಲ್ಲಿ ವ್ಯವಸ್ಥಿತವಾಗಿ ಕೊಟ್ಟಿದ್ದಾರೆ? 4 ತಿಂಗಳು ಬಾಕಿ ಇದೆ. ಒಂದು ತಿಂಗಳಾಗ್ಬೋದು, 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, 4 ತಿಂಗಳು ಬಾಕಿ ಇದೆ. ಸಾಲದಕ್ಕೆ ಇದಕ್ಕೆ ಯಾವುದೇ ನಿರ್ದಿಷ್ಟವಾದ ದಿನಾಂಕನೂ ಕೂಡ ಹೇಳೋದಿಲ್ಲ, ಇಂಥ ದಿನಾಂಕ ಕೊಡ್ತೀವಿ ಅಂತಲೂ ಕೂಡ ಹೇಳೋದಿಲ್ಲ. ಬಿಡುಗಡೆ ಮಾಡಿದ್ದೀವಿ ಕೊಡ್ತೀವಿ, ಬಿಡುಗಡೆ ಮಾಡಿದ್ದೀವಿ ಕೊಡ್ತೀವಿ, ಇಷ್ಟು ಮಾತ್ರ ಹೇಳ್ತಾರೆ. ಏನು ಬಿಡುಗಡೆ ಮಾಡಿದಾರೋ ಗೊತ್ತಿಲ್ಲ, ಆದರೆ ಅಕೌಂಟಿಗೆ ಮಾತ್ರ ದುಡ್ಡು ಬರ್ತಿಲ್ಲ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಇದೆಲ್ಲ ನಿಮಗೆ ಮನದಟ್ಟಾಗಿದೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಂಥದ್ದೇ ಮತ್ತಷ್ಟು ಮಾಹಿತಿಗಳು ನಿಮಗೆ ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆದಷ್ಟು ಬೇಗ ಗೃಹಲಕ್ಷ್ಮಿಯ ಹಣ ವ್ಯವಸ್ಥಿತವಾದ ರೀತಿಯಲ್ಲಿ ಯಾರ್ಯಾರು ಫಲಾನುಭವಿಗಳು ಇದ್ದಾರೋ ಅವರ ಎಲ್ಲರ ಖಾತೆಗೂ ಕೂಡ ಬಂದು ಬೇಗ ಜಮೆ ಆಗಲಿ, ಅದು ಅವರಿಗೆ ಸರಿಯಾದ ರೀತಿಯಲ್ಲಿ ಉಪಯೋಗ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.